ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿ ಹಸಿರು ಗಿರಿಗಳ ನಡುವೆ ಕೊಟ್ಟಿಯೂರು ಎಂಬ ಪುಣ್ಯಕ್ಷೇತ್ರವಿದೆ. ಇಲ್ಲಿ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ನಡೆಯುವ ಕೊಟ್ಟಿಯೂರು ಶಿವನ ಜಾತ್ರೆ ಮಹಾಪವಿತ್ರವಾದದ್ದು. ಶೈವ ಭಕ್ತರಿಗೆ ಈ ಯಾತ್ರೆ ಆತ್ಮದ ಹಬ್ಬ. ಒಂದಷ್ಟು ದಿನಗಳ ಕಾಲ ನಡೆಯುವ ಈ ಉತ್ಸವದಲ್ಲಿ ನೂರಾರು ಜನರು ಕಾಡಿನ ದಾರಿಯಲ್ಲಿ ಹಾದು ಬರುತ್ತಾರೆ. ಅವರ ಭಕ್ತಿಯ ದಾರಿ ನಿಜಕ್ಕೂ ಶ್ರೇಷ್ಠವಾದದ್ದು. ಒಂದೇ ಸಮಯಕ್ಕೆ ಎಲ್ಲ ಭಕ್ತರು ಸೇರಿ ನಿರ್ಜನ ಕಾಡಿನಲ್ಲಿ ಏ ಹರ ಹರ ಮಹಾದೇವ ಎಂಬ ಘೋಷಣೆ ಹಾಕಿದರೆ ಕೇರಳದ ಗಾಳಿ ಕೂಡ ಶಾಂತವಾಗುತ್ತದೆ. ಒಂದು ಸಣ್ಣ ನದಿ ವಾಲಾಪಟ್ಟಣಂ ನದಿಯ ಪಕ್ಕದಲ್ಲಿ ಇರುವ ಅಕ್ಕರ ಕೊಟ್ಟಿಯೂರು ದೇವಾಲಯವು ಪ್ರಾಚೀನ ತಪೋಭೂಮಿಯಂತೆ ಕಾಣುತ್ತದೆ. ಆಪತ್ಕಾಲದ ದೇವಾಲಯ ತಾತ್ಕಾಲಿಕವಾಗಿ ಕಟ್ಟಲ್ಪಡುವ ಯಜ್ಞ ವೇದಿಕೆಯಲ್ಲಿ ಶೈವ ಅರ್ಚಕರು ಶಿವನಿಗೆ ಅಭಿಷೇಕ, ಹೋಮ ಹಾಗೂ ವೃಶ್ಚಿಕ ಪೂಜೆಯನ್ನು ಸಲ್ಲಿಸುತ್ತಾರೆ. ಇಲ್ಲಿ ಯಾವುದೇ ಶಿಲಾಮಯ ಶಿವಲಿಂಗವಿಲ್ಲ. ಮಣ್ಣು, ನದಿ, ಗಿಡಗಳು ಮತ್ತು ಧೂಪದಿಂದ ಶಿವನನ್ನು ರೂಪಿಸುತ್ತಾರೆ. ಇದೊಂದು ಪ್ರಕೃತಿ ಪೂಜೆಯ ಮಹತ್ವದ ಆಚರಣೆ. ಈ ಯಾತ್ರೆಯು ಕೇವಲ ದೇವರ ಭಕ್ತಿಯಲ್ಲ, ಅದು ಮಾನವ ಮತ್ತು ಪ್ರಕೃತಿಯ ನಡುವೆ ನಡೆಯುವ ದಿವ್ಯ ಸಂವಾದ. ಈ ಜಾತ್ರೆಯಲ್ಲಿ ನಡೆಯುವ ಪ್ರತಿಯೊಂದು ಹೆಜ್ಜೆಯೂ ನಿಸರ್ಗದ ಮೆರುಗು, ಭಕ್ತಿಯ ಶುದ್ಧತೆ ಮತ್ತು ಪರಮಾತ್ಮನ ಸಾನ್ನಿಧ್ಯವನ್ನು ಪ್ರತಿಬಿಂಬಿಸುತ್ತದೆ. ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆ ನಾನು ಕೇಳಿರುವ ಹಾಗೂ ತಿಳಿದುಕೊಂಡಿರುವ ಹಾಗೆ, ಪ್ರಾಚೀನ ಕಾಲದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ದಕ್ಷ ಪ್ರಜಾಪತಿ ಎಂಬ ರಾಜ ಮಹಾಯಜ್ಞವನ್ನು ಆಯೋಜಿಸಿದ್ದ. ಆ ಸ್ಥಳವೇ ಈಗಿನ ಕೇರಳದ ಕೊಟ್ಟಿಯೂರು. ಆ ಯಜ್ಞಕ್ಕೆ ತನ್ನ ಪುತ್ರಿ ಸತಿ ಪಾರ್ವತಿ ಕರೆಸಿಕೊಳ್ಳಲ್ಪಡಲಿಲ್ಲ, ಏಕೆಂದರೆ ದಕ್ಷನು ಶಿವನನ್ನು ತುಚ್ಛವಾಗಿ ನೋಡುತ್ತಿದ್ದ. ಆದರೂ ಸತಿ ತಂದೆಯ ಮನೆಯೆಂದು ಯಜ್ಞಕ್ಕೆ ಶಿವನ ಒಪ್ಪಿಗೆ ಇಲ್ಲದಿದ್ದರೂ ಹೋದಳು. ಅಲ್ಲಿ ದಕ್ಷ ಪ್ರಜಾಪತಿ ಶಿವನನ್ನು ಮತ್ತು ತನ್ನ ಮಗಳಾದ ಸತಿಯನ್ನು ನಿಂದಿಸಿದನು. ತಂದೆಯ ನಿಂದನೆಯ ಮಾತನ್ನು ಕೇಳಿಸಿಕೊಳ್ಳಲಾಗದೆ ಸತಿ ಮನೋವ್ಯಥೆಯಿಂದ ತನ್ನನ್ನೇ ಯಜ್ಞಾಗ್ನಿಯಲ್ಲಿ ತಾನಾಹುತಿ ಕೊಟ್ಟಳು. ಈ ಸುದ್ದಿಯನ್ನು ಕೇಳಿದ ಶಿವನು ಮಹಾರುದ್ರರೂಪ ತಾಳಿ ತಾಂಡವ ಮಾಡತೊಡಗಿದನು. ಶಿವನ ಕ್ರೋಧದಿಂದ ಪ್ರಪಂಚವು ನಾಶವಾಗುವ ಸ್ಥಿತಿಗೆ ಬಂದಿತು. ಆ ವೇಳೆ ಶಿವನು ತಮ್ಮ ಗಣರಿಗೆ ದಕ್ಷಿಣದ ದಕ್ಷಯಜ್ಞ ಭೂಮಿಗೆ ಹೋಗಿ ಯಜ್ಞವನ್ನು ನಾಶಮಾಡುವಂತೆ ಆದೇಶಿಸಿದರು. ಈ ಘಟನೆಯೇ ಕೊಟ್ಟಿಯೂರು ಕ್ಷೇತ್ರದ ಜನಪದ ನಂಬಿಕೆಗೆ ಆಧಾರವಾಗಿದೆ. ಇಲ್ಲಿ ಯಾವುದೇ ಶಿಲಾಲಿಂಗವಿಲ್ಲ. ನದಿ ತೀರದಲ್ಲಿನ ಮಣ್ಣಿನ ಗುಂಡಿಯಲ್ಲಿ ಶಿವನನ್ನು ಪೂಜಿಸುತ್ತಾರೆ. ದೇವಾಲಯವು ತಾತ್ಕಾಲಿಕವಾಗಿ ನಿರ್ಮಿಸಲಾಗುತ್ತದೆ. ಅದು ಶಿವನ ತಾತ್ಕಾಲಿಕ ತಾಂಡವ ಸ್ಥಿತಿಯ ಸಂಕೇತವಾಗಿದೆ. ಅದರಿಂದ ಈ ಕ್ಷೇತ್ರದ ಜಾತ್ರೆ ಮತ್ತು ಪೂಜೆಗಳು ಪ್ರತಿ ವರ್ಷವೂ ತಾತ್ಕಾಲಿಕವಾಗಿ ನಡೆಸಲಾಗುತ್ತವೆ. ಪ್ರಕೃತಿಗೆ ಹತ್ತಿರವಾಗಿ ಶುದ್ಧ ಭಕ್ತಿಯಿಂದ ಜಾತ್ರೆ ನಡೆಯುತ್ತದೆ. ಇದು ಶಿವನ ತ್ಯಾಗ, ಸತಿ ಭಕ್ತಿಯ ಸಂಕೇತವಾಗಿರುವ ದಕ್ಷಿಣದ ಪವಿತ್ರ ಪೌರಾಣಿಕ ಕ್ಷೇತ್ರವೇ ಕೊಟ್ಟಿಯೂರು.